ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಸೊ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿ ನೋಡಿದ್ರೆ ವಿಡಿಯೋ ಏನು, ಮ್ಯಾಟ್ರ್ ಏನು ಅನ್ನೋದೇ ಅರ್ಥ ಆಗಲ್ಲ ನಿಮಗೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಹಾಗೆ ತುಂಬ ಜನ ಸ್ವಲ್ಪ ಬ್ಯಾಡಾಗೂ ಮಾಡ್ತಾ ಇದ್ದಾರೆ, ಗುಡ್ಡಾಗೂ ಮಾಡ್ತಾವ್ರೆ ಕಾಮೆಂಟ್ಸು. ನಾನು ಬ್ಯಾಡ್ ಕಾಮೆಂಟ್ಸ್ ಎಲ್ಲ ನೀವು ಹೇಳಿದ ರೀತಿ ನಾನು ಇಗ್ನೋರ್ ಮಾಡ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಎಲ್ಲ ನಾನು ಬ್ಲಾಕ್ ಮಾಡ್ತಾ ಇದ್ದೀನಿ. ಸೊ ಅಷ್ಟಾಗಿ ಅಂದರೆ ಒಂದು ಇಬ್ಬರು ಮೂವರು ಟಾರ್ಗೆಟ್ ಮಾಡಿದ್ದಾರೆ, ಎಲ್ಲರೂ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. ಸೊ ಇಬ್ಬರು ಮೂರು ಅಂದರೆ ಈಗ ನಾವು ಒಂದು 100 ಜನದಲ್ಲಿ ಅದರಲ್ಲಿ 90 ಜನ ಒಳ್ಳೆಯವರಿದ್ರೆ ಇನ್ನು 10 ಜನ ಕೆಟ್ಟವ್ರು ಇದ್ದೇ ಇರಬೇಕಲ್ಲ, ಹಾಗೆ. ಸೊ ನನ್ನ ವಿಡಿಯೋ ನೋಡಿ ಕಾಮೆಂಟ್ ಮಾಡೋರು ಒಂದು ಸುಮಾರು ಅಂದರೆ 50-60 ಜನ, 100 ಜನ ಹಿಂಗೆ ಕಾಮೆಂಟ್ ಮಾಡ್ತಾ ಇರ್ತಾರೆ. ಅದರಲ್ಲಿ ಸುಮಾರು ಅಂದರೆ ಒಂದು 2-3 ಜನ ಅಷ್ಟೇ, ತುಂಬ ಕಡಿಮೆ ಮಾಡ್ತಿದ್ದಾರೆ. ಆದರೆ ಅದರಲ್ಲಿ ಒಂದು ಇಬ್ಬರು ಮೂವರು ಮಾಡ್ತಾವ್ರೆ. ಸೊ ಅದಕ್ಕೋಸ್ಕರ ಅವನ್ನ ನಾನು ಹೈಡ್ ಮಾಡ್ತಾ ಇದ್ದೀನಿ, ಈ ನಿನ್ನೆಯಿಂದ ಹೈಡ್ ಮಾಡ್ತಾ ಇದ್ದೀನಿ. ಸೊ ಆ ರೀತಿ ಮಾಡಿದ್ರೆ ತಲೆನೋವು ಇರಲ್ಲ, ಮತ್ತೆ ನಾವು ಅದ್ರ ಬಗ್ಗೆ ಮಾತಾಡೋದು ಕುತ್ಕೊಂಡು ಅದು ಒಂಥರ ಬೋರ್ ಹೊಡೆದಂಗೆ ಆಗುತ್ತೆ ವಿಡಿಯೋ ನೋಡೋರ್ಗು. ಸೊ ನಿಮ್ಗೂ ಬೋರ್ ಹೊಡೆದಂಗೆ ಆಗುತ್ತೆ, ಬರೀ ಇದೇ ಮಾತಾಡ್ತಾರೆ ಅಂತ. ಸೊ ಅದಕ್ಕೆ ಅದ್ರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೈಡ್ ಮಾಡ್ತಾ ಇದ್ದೀನಿ. ಸೊ ಅದೊಂದು ಆಪ್ಷನ್ ಕೊಟ್ಟಿದ್ದಾರೆ ಯೂಟ್ಯೂಬಲ್ಲಿ. ಇನ್ನು ಅದೇ ಇಲ್ಲ ಅಂದಿದ್ರೆ ನಾನು ಕಾಮೆಂಟ್ಗೂ ಕುತ್ಕೋಬೇಕಾಗಿತ್ತು ನೋಡ್ತಾ, ಸೊ ಯಾರೇನು ಮಾಡಿದ್ದಾರೆ ಯಾರೇನು ಮಾಡಿದ್ದಾರೆ ಅಂತ. ಸೊ ಎಷ್ಟು ಇಗ್ನೋರ್ ಮಾಡ್ತೀವಂದ್ರೂ ಈಗ ನಾವು ಒಬ್ಬರೇ ನೋಡಲ್ವಲ್ಲ ವಿಡಿಯೋ. ಸೊ <laughs> ನನ್ನ ತಮ್ಮ ಅಲ್ಲಿ ದಾರಿಲಿ ನಿಂತ್ಕೊಂಡು ನಾನೇನು ಮಾತಾಡ್ತೀನಿ ಅಂತ ನೋಡ್ತಾವನೆ.
ಕೋತಿ ಕೆರ್ದಂಗೆ ಕೆರ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ.
<laughs> ಕೋತಿ ಕೆರ್ದಂಗೆ ಕೆರಿತಿದ್ದೀನಂತೆ ತಲೆ. ಏನಿಲ್ಲ, ಇದು ಚಳಿಗಾಲ ಬಂದೈತೆ, ಡ್ಯಾಂಡ್ರಫ್ ಜಾಸ್ತಿ ಆಗ್ಬಿಟ್ಟೈತೆ ತಲೆಯಲ್ಲಿ, ಅದಕ್ಕೆ ಸ್ವಲ್ಪ ನವೆ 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 ಆದಂಗಾಗುತ್ತೆ. ಅದಕ್ಕೆ ನಾನು ಒಬ್ಬಳೇ ನೋಡಲ್ಲ, ತುಂಬ ಜನ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು. ಮೇಯ್ನು ನನಗೆ ರಿಲೇಟಿವ್ಸ್ ಅವ್ರು ಇವರು ಪರಿಚಯ ನೋಡ್ತಾರೆ ಅನ್ನೋದಿಲ್ಲ ನನ್ನ ಮನಸ್ಸಲ್ಲಿ. ನನಗಿರೋದೇ ನನ್ನ ಮಕ್ಕಳು. ನಮ್ಮ ಮನೆಯವ್ರು ನೋಡಿದ್ರು ನಾನು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂತೀನಿ. ನನ್ನ ಮಕ್ಕಳು ನೋಡಿದ್ರೆ ನಂಗೆ ಸಹಿಸ್ಕೊಳಕ್ಕಾಗಲ್ಲ. ಯಾರೇ ಆಗಿರ್ಬೋದು, ಈಗ ಅಪ್ಪ ಅಮ್ಮನಾಗಿರ್ಬೋದು, ಇಲ್ಲ ಮಕ್ಕಳನ್ನ ಯಾರಾದರೂ ಬೈದರೆ ನಾವಾಗಿರ್ಬೋದು, ಎಷ್ಟು ನೋವು ಅನಿಸುತ್ತೆ ಮನಸ್ಸಿಗೆ. ಅದರಲ್ಲಿ ನಾನು ದೊಡ್ಡ ಮಗ ಇದ್ದಾನಲ್ಲ, ತುಂಬ ನೋವು ಪಡ್ತಾನೆ. ಚಿಕ್ಕವನು ಅಷ್ಟೇ, ಏನಂದರೆ ಅವ್ನಿಗಿನ್ನೂ ಅಷ್ಟಾಗಿ ತಿಳುವಳಿಕೆ ಇಲ್ಲ, ಚಿಕ್ಕವನು, ಅವ್ನ ಮೈಂಡ್ ಇನ್ನೂ ಚಿಕ್ಕ ಮೈಂಡು. ದೊಡ್ಡವನು ಹಂಗಲ್ಲ, ಏನು ದೊಡ್ಡ ಒಂದು 20-30 ವರ್ಷದವರು ಯೋಚನೆ ಮಾಡ್ತಾರಲ್ಲ, ಸೇಮ್ ಆ ಥರ ಮೈಂಡ್ ಸೆಟ್ ಅವನದು. ಬಾಧೆ ಪಡ್ತಾರೆ ಅದಕ್ಕೋಸ್ಕರ ನೋಡಮ್ಮ ಹೆಂಗೆಲ್ಲ ಬೈತಾರೆ, ನೀನು ಹಿಂಗೆ ಮಾಡಬೇಡ ಬಿಡಮ್ಮ ಅಂತಂದು ಹೇಳ್ಬಿಟ್ಟು ತುಂಬ ದಿನ ಅಂದಿದ್ದಾರೆ. ಆದ್ರೂ ಪರವಾಗಿಲ್ಲ, ನಾವು ಯಾವುದೇ ಒಂದು ಕೆಲ್ಸಕ್ಕೆ ಹೋದ್ರೂ ಅಲ್ಲಿ ಬೈಯೋದು ಬೈಸ್ಕೊಳ್ಳೋದು ಸಹಜ ಇದ್ದೇ ಇರುತ್ತೆ. ಸೊ ಇದು ಅಷ್ಟೇ, ಇದು ನಾನು ದುಡಿಯೋಂಥ ಫೀಲ್ಡಲ್ಲಿ ಇದರಲ್ಲಿ ಸ್ವಲ್ಪ ಮಾತುಗಳು ಅನ್ನೋದು ಬಂದೇ ಬರುತ್ತೆ. ಪರವಾಗಿಲ್ಲ, ಅದನ್ನೆಲ್ಲ ತಗೊಂಡು ನಾವು ಮುಂದೆ ಹೋಗಬೇಕು. ಸೊ ಎಲ್ಲೇ ಹೋದ್ರೂ ಬೈಯೋರು ಅನ್ನೋರು ಇದ್ದೇ ಇರ್ತಾರೆ. ಸೊ ಎಲ್ಲಿ ತಾನೇ ಈಗ ಒಂದು ನಾವು ಕೂಲಿ ಕೆಲ್ಸಕ್ಕೆ ಹೋಗ್ಲಿ, ಅಲ್ಲಿ ಕರೆದಿರ್ತಾರಲ್ಲ ಕೂಲಿ ಮಾಡಿಸೋದಕ್ಕೆ ನಮಗೆ ಕೆಲಸ, ಅವರು ಬೈದೇ ಬೈತಾರೆ. ಸೊ ನಾವೊಂದು ಕಂಪ್ನಿಗೆ ಹೋದರೆ ಅಲ್ಲಿ ಸೂಪರ್ವೈಸರ್ಸ್ ಅಂತೆ ಅವ್ರ ಮೇಲಿರೋರು ಬಂದು ಬೈದೇ ಬೈತಾರೆ. ಸೊ ಅದಕ್ಕೆ ಎಲ್ಲೇ ಹೋದ್ರೂ ಬೈಯೋದು ಅನ್ನೋದು ಸಹಜ. ಅದರಲ್ಲಿ ನಾವೇನಕ್ಕೆ ಬಾಧೆ ಪಡಬೇಕು ಏನಂದ್ರೆ ಇದರಲ್ಲಿ ಸ್ವಲ್ಪ ಕೆಟ್ಟದಾಗಿ ಬರುತ್ತೆ ಅಷ್ಟೇ. ಅದಕ್ಕೆ ನೋಡ್ತಾರೇನೋ ನನ್ನ ಮಕ್ಕಳು ಅನ್ನೋ ಇದಕ್ಕೆ ಯಾವಾಗಲೂ ಚೆಕ್ ಮಾಡ್ತೀನಿ ಕಾಮೆಂಟ್ಸ್ ಅಷ್ಟೇ. ಅದಕ್ಕೆ ಈಗ ಬಂದಿದ ತಕ್ಷಣ ಹೈಡ್ ಮಾಡಿಬಿಟ್ರೆ ಮತ್ತೆ ಅವ್ರು ಮಾಡೋಕ್ಕಾಗಲ್ಲ ಕಾಮೆಂಟು. ಸೊ ಇದೊಂದು ಆಪ್ಷನ್ ಕೊಟ್ಟಿದ್ದಾರಲ್ಲ, ತುಂಬ ಖುಷಿ ಆಯಿತು ನನಗೆ ಯೂಟ್ಯೂಬ್ ಕಡೆಯಿಂದ. ಅದಕ್ಕೆ ಅದನ್ನು ಹೈಡ್ ಮಾಡಾಕ್ತೆ.
ಹಾಗೆ ನೀವು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಿಲ್ಲ, ಸೊ ನಿಮ್ಗೆ ಏನಾದರೂ ವೀಡಿಯೋದಲ್ಲಿ ರಾಂಗ್ ಆಗಿ ಅನ್ಸಿದ್ರೆ, ಏನಾದರೂ ತಪ್ಪು ನಾನು ಮಾತಾಡಿದರೆ ಒಳ್ಳೆ ರೀತಿಲೇ ಹೇಳಿ, ನಾನು ತಿದ್ಕೊತೀನಿ. ಸೊ ಯಾರೇನು ಹುಟ್ಟತಾನೆ ಎಲ್ಲ ಕಲ್ತು ಬಂದಿರಲ್ಲ, ಎಲ್ಲರೂ ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರಲಿ ಅದರಲ್ಲಿ ತಪ್ಪು ಮಾಡೋದು ಸಹಜ. ಮಿಸ್ ಆಗಿ ತಪ್ಪು ಮಾಡೇ ಮಾಡ್ತಾರೆ ಯಾರೇ ಆಗಿರ್ಬೋದು. ಹಾಗೆ ನಾನು ಮಾಡ್ತೀನಿ ವೀಡಿಯೋಸಲ್ಲಿ. ಅಂಥ ಟೈಮಲ್ಲಿ ನನಗೆ ಹೇಳಿ, ನಾನು ತಿದ್ಕೊತೀನಿ ಮತ್ತು ತಿಳ್ಕೊತೀನಿ. ನಾನೇನು ಬ್ಯಾಡಾಗಿ ರಿಯಾಕ್ಟ್ ಆಗಲ್ಲ ನಿಮ್ಮ ಹತ್ರ. ಸೊ ನಾನು ಯಾರನ್ನೂ ಆ ಥರ ತಿಳಿದು ತಿಳಿದು ಮನಸ್ಸು ನೋಯ್ಸಕ್ಕೆ ಹೋಗಲ್ಲ. ಸೊ ಅದು ನನಗೆ ದೇವ್ರು ಕೊಟ್ಟಿರುವಂಥ ವರ ಅಂತಂದು ಹೇಳ್ತೀನಿ. ಯಾಕಂದರೆ ನನಗೆ ಟಾರ್ಚರ್ ಕೊಟ್ಟಿರೋರಾಗಿರ್ಬೋದು, ನನಗೆ ಅನ್ಯಾಯ ಮಾಡಿರೋ ಅಂಥವ್ರು ಎದುರುಗಡೆ ಬಂದರೂ ನಾನೇನು ಬೇಗ ಮುಖದ ಮೇಲೆ ಮಾತಾಡಲ್ಲ. ಸೊ ಅದು ಅವ್ರವ್ರಿಗೆ ಅನ್ವಯಿಸುತ್ತೆ ಮತ್ತು ಅವರೇ ಅನುಭವಿಸ್ತಾರೆ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ಅದಕ್ಕೋಸ್ಕರ ಇನ್ನು ನನ್ನ ಇಷ್ಟಪಟ್ಟು ನೀವು ವೀಡಿಯೋಸ್ ನೋಡೋರು, ಸೊ ನಿಮ್ಗಂತೂ ನಾನು ಬೈಯೋದೇ ಇಲ್ಲ ಬಿಡಿ ಏನೋ. ಸೊ ಆ ರೀತಿ ನನ್ನನ್ನು ಬೈಯೋಕ್ಕೆ ಹೋಗಬೇಡಿ, ಇದು ರಿಕ್ವೆಸ್ಟ್ ನಂದು. ಸೊ ಬೈಯೋಕ್ಕೆ ಹೋಗಬೇಡಿ, ಒಳ್ಳೆ ಮಾತಲ್ಲೇ ಹೇಳಿ, ನಾನು ತಿಳ್ಕೊತೀನಿ, ತಿದ್ಕೊತೀನಿ ಏನಾದರೂ ತಪ್ಪಿದ್ರೆ ವೀಡಿಯೋದಲ್ಲಿ. ಸೊ ಅಷ್ಟೇ, ಈ ವಿಡಿಯೋ ಮುಖಾಂತರ ಇದನ್ನ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕಂತ, ಲೈಕ್ ಮಾಡಿ ಒಂದು ಪ್ಲೀಸ್. ಲೈಕ್ ಮಾಡೋದ್ರಿಂದ ನನಗೆ ಇನ್ನೂ ಸ್ವಲ್ಪ ಯೂಟ್ಯೂಬ್ ಕಡೆಯವರು ಸಜೆಸ್ಟ್ ಮಾಡ್ತಾರೆ ನನ್ನ ವೀಡಿಯೋಸ್ನ ಬೇರೆಯವರು ನೋಡೋ ಥರ. ಅದಕ್ಕೋಸ್ಕರ ಲೈಕ್ ಮಾಡಿ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ, ಇವತ್ತಿನ ವಿಡಿಯೋದ ಮ್ಯಾಟ್ರ್ ಏನಂದರೆ, ನಮ್ಮ ಮನೆಯವರಿಗೆ ಫೆಬ್ರವರಿ 14ಗೆ ಮುಂಚೆನೇ Wish ಮಾಡಿದ್ದೀನಿ. ಅದು ಸರ್ಪ್ರೈಸ್ ಆಗಿ ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ತರಿಸ್ಕೊಂಡು ಅದೇನು ಎತ್ತ ಅಂತ ನಿಮಗೆ ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಏನಾದರೂ ಆ ಥರ ಗಿಫ್ಟ್ಸ್ ಬೇಕಂದರೆ ನಾನು ಚಾಕ್ಲೇಟ್ ಬೊಕ್ಕೆ ಬುಕ್ ಮಾಡ್ಕೊಂಡಿದ್ದೆ. ಕಂಟಿನ್ಯೂ ಆಗಿ ನೋಡ್ತಾರೆ ಹೇಳ್ತೀನಿ.
ಇವ್ನು ನನ್ನ ತಮ್ಮ ನನ್ನನ್ನೇ ನೋಡಿ ನಗ್ತಿರ್ತಾನೆ ವೀಡಿಯೋದಲ್ಲಿ ಮಾತಾಡ್ಬೇಕಾದ್ರೆ. ಆದರೆ ಈ ವಿಡಿಯೋಯಿಂದ ಎಷ್ಟು ಬೆನಿಫಿಟ್ಟು, ಇವ್ನು ಎಷ್ಟು ವರ್ಷ ಆದರೂ ವೀಡಿಯೋ ನೋಡ್ಕೋಬೋದು. ಇವನಿಲ್ಲಾಂದ್ರೆ ಈ ಥರ ಎಲ್ಲ ವೀಡಿಯೋ ಮಾಡಿ ಇಟ್ಕೊಳಕ್ಕಾಗ್ತಾ ಇತ್ತಾ ಒಂದು ಇದರಲ್ಲಿ? ನೋಡ್ರಿ ಹಸುಗಳು. ಇನ್ನೊಂದು ನಾವು ಚಪ್ರ ಹಾಕಿ ಇವ್ರಿಗೆ ಹೆಲ್ಪ್ ಮಾಡಿದ್ವಿ, ನಮ್ಮ ಮನೆ ಹತ್ರ ಚಪ್ರ ಹಾಕಿ ಕೊಟ್ಟಿದ್ದೀವಿ. ಇವಾಗ ಹಸುಗಳನ್ನ ಕರ್ಕೊಂಡೋಗಿ ಆರಾಮಾಗಿ ನೆಮ್ಮದಿ. ಏ ಸಗಣಿ ನೋಡ, ಎಲ್ಲ ಸಗಣಿ ಬಳ್ಕೊಂಡೈತೆ ನಿಮ್ಮ ಹಸ, ತೊಳಿಬೇಕಂತ ಆಮೇಲೆ. ನೋಡಿ ಇವಾಗ ತೋರಿಸ್ತೀನಿ. ನಾನು ನಮ್ಮ ಮನೆಯವ್ರು ಎಷ್ಟು ಕಷ್ಟಪಟ್ಟು ಈ ಚಪ್ರ ಎಲ್ಲ ಹಾಕಿದ್ವು. ಹಾಂ, ಇವ್ರ ಹಸುಗಳನ್ನ ಕಟ್ಟಾಕೊಳಕ್ಕೆ ಹಾಕಿದೀವಿ ನಾವು. ಇದಕ್ಕೆಲ್ಲ 10,000 ಖರ್ಚು ಮಾಡಿದೀವಿ ಅವಾಗ. ಒಂದೊಂದ್ಸಲ ಯಾರ ತಲೆ ಆಗಲಿ ಮಂಕ್ ಕುತ್ಕೊಳ್ತೈತೆ ತಲೆಯಲ್ಲಿ ಅಂತಾರಲ್ಲ, ಅದು ನಿಜ. ನಾವು ನೋಡಿ 10,000 ಕೊಟ್ಟು ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದು ನಾವೇ ಸ್ವಂತವಾಗಿ. ಇವೆಲ್ಲ ಕಂಬಗಳೆಲ್ಲ ತಂದು ಮಾಡಿದ್ರೆ ನಾವೆಲ್ಲೂ ನಿನ್ನೆ ವೀಡಿಯೋಗೆ ಹೋಗಿದ್ರೆ ಬರೋಷ್ಟರಲ್ಲಿ ಇಲ್ಲಿ ನೋಡ್ರಿ ಹಸುಗಳಿಗೆ ಅದಕ್ಕೆಲ್ಲ ಹುಲ್ಲು ಮೇವಕ್ಕೆಲ್ಲ ಗಾಂಧಿಗೆ ಅಂತಾರೆ ಇದನ್ನ. ಅದನ್ನೇ ಅದು ಕನ್ನಡದಾಗ ತೆಲುಗುನಾಗ ಹೇಳೋದು ಗಾಂಧಿಗೆ ಅಂತ ನನಗೆ ಗೊತ್ತಿಲ್ಲ. ಹಾಂ ಹೇಳಲಿ, ಮಾತಾಡ ದಮ್ಮಿದ್ರೆ ಮಾತಾಡಲಿ. ಅದನ್ನ ರೆಡಿ ಮಾಡಿ ಏನು ಇವ್ರದ್ದೇನೋ ಮನೆ ಅಮ್ಮಂಗೆ ಕಟ್ಟಾಕೊಂಡವ್ರ ಹಸುಗಳು ತಂದು ನಾವಿಲ್ದಾಗ.
ನಾವಿಗೆ ನಿಂಗೆ ಕಟ್ಟಾಕಿದ್ರಿ ಇವ್ರ ಮನೆ ಹತ್ರ. ನಮ್ಮ ಅಮ್ಮೆ ಸಾಕು, ಇವ್ರು ಯಾರು ಬೇಡ. ಅಮ್ಮ ನಮ್ಮ ನೆಲ ಎಲ್ಲ ಹೋಗ್ತೈತೆ, ತೊಡ್ಕೊಂಡೋಗ್ರಿ ನಿಮ್ಮ ಹಸುಗಳು, ನಾವು ಅದಕ್ಕೆ ಮಣ್ಣು ಹೊಡ್ಸಿರೋರು. ಅಯ್ಯೋ ಸಪ್ರ ಹಾಕ್ಬಿಟ್ವಿ, ಅವ್ರು ಕಟ್ಟಕ್ಕೆಂತಾರೆ, ಎತ್ತನ್ ತರ್ರೋ ಮಂತ ಕಟ್ಟಕನ್ರಿ. ಅಲ್ಲಿ ನೋಡ ಸಗಣಿ ಅನ್ನ ಕೈಯಾಗೆ ಅದು ಅನ್ನ. ಹ್ಞೂ ನೋಡ್ರಿ, 3 ಹಸು ಕಟ್ಟವ್ರೆ ತಂಪಾಗೆ ಬೇಸಿಗೆ ಫುಲ್ಲು ನಮ್ಮನೆ ಹತ್ರನೇ. ನಾನಿಲ್ಲಿ ಟೇಪ್ ಮಂಚ ಹಾಕ್ಕೊಂಡು ವೀಡಿಯೋ ಎಡಿಟಿಂಗ್ ಅದಕ್ಕೆ ಕುತ್ಕೊಂಬನ, ಇನ್ನು ಬೇಸಿಗೆ ಫುಲ್ಲು ಶೆಕೆ ಬಿಸಿಲು ಅಂದ್ಕೊಂಡ್ರೆ ಹಸುಗಳು ಕಟ್ಟಾಕವ್ರೆ. ಇದರಿಂದ ಕುತ್ಕೊಂಡ್ರೆ ಒಂದ್ಸರಿ ಗಂಜ ಒಯ್ದು ಹಿಂಗೆ ಅಂದ್ಬಿಟ್ರೆ ಆಗೋಯ್ತು, ನನ್ನ ಎಡಿಟಿಂಗ್ ಅಲ್ಲೇ ಆಗೋಗ್ತೈತೆಲ್ಲ. ಹೆಂಗ ಬಿಡಪ್ಪ ಪಾಪ ಹಸುಗಳಿಗಾದ್ರೂ ಆಯಿತು ನಾವು ಕಷ್ಟಪಟ್ಟು ಹಾಕಿದ್ದಕ್ಕೆ. ಹೌದಾ, ಇನ್ನೊಂದು 3 2 ಇದ್ದಾವೆ ಎಮ್ಮೆ ಅವೆಲ್ಲ. ಸೊ ಅವನ್ನ ಅವ್ರ ಮನೆ ಹತ್ರ ಕಟ್ಟಾಕಂತಾರೆ ನೋಡಿ. ಆ ಚಿಕ್ಕವು 2, ಅಲ್ಲಿ ಒಂದು ಎಮ್ಮೆ, ಎಮ್ಮೆ ಕರು, ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ. ಇಲ್ಲಿ ನೋಡಿ ಮಾಮ ಸೊಸೆ,
ಲೆಕ್ಕ ಮತ್ತೆ ಇವಾಗ ದುಡ್ಡೆಲ್ಲ ಯಾರು ಹಾಕೊಂಡಿರೋದು ಅದಕ್ಕೆ?
ಇವ್ರ ಕೆಲಸದಲ್ಲಿ ಇವ್ರು ಬ್ಯುಸಿ,
ನೀನು
ನನ್ನ ಕೆಲಸದಲ್ಲಿ ನಾನು ಬ್ಯುಸಿ.
ಹಾ.
ಬಿಜಿ ಆಗ್ತೈತಿ ನಿಂತಾಗ.
ನಂತ ಬ್ಯುಸಿ ಆಗ್ತೈತೆ.
ಅಯ್ಯಯ್ಯಪ್ಪ.
ಹಾಯ್ ಅನ್ನ, ಹಾಯ್ ಅನ್ನ,
ಮತ್ತೆ ಬಿಡಿ.
ಓ.
ಹಾಯ್ ಅನ್ನ. ಅಷ್ಟರಲ್ಲಿ ನೋಡಿ, ಇದು ಒಂದು ವಾರದ ಮುಂಚೆನೇ ನನ್ನ ತಮ್ಮ ಹೇಳಿದ್ನಂತೆ ಅವರಿಗೆ, ಕಣೆ ಕಲ್ಲಿಂದ ಇದನ್ನು ಹೊಡ್ಕೊಂಡು ಬಂದಿರೋ ಅಂಥದ್ದು. ಅಂದರೆ ಈ ಸಪ್ಪೆ ಹಸುಗಳಿಗೆ, ಇನ್ನೂ ಇದು ಬೇಸಿಗೆ ಅಲ್ವಾ, ಅದಕ್ಕೋಸ್ಕರ ನಮ್ಮ ಮನೆ ಹತ್ರನೇ ಮೇಯಿಸ್ಕೋಬೇಕು, ಹೊರಗಡೆ ಎಲ್ಲೂ ಹೊಡ್ಕೊಂಡು ಹೋಗೋಕ್ಕಾಗಲ್ಲ. ಸಖತ್ತಾಗಿ ಬಿಸಿಲಿರುತ್ತೆ ನಮ್ಮ ಕಡೆ ಬೇಸಿಗೆ ಅಂತೂ, ಹೊರಗಡೆ ನಾವು ಮನುಷ್ಯರೇ ಓಡಾಡೋಕ್ಕಾಗಲ್ಲ. ಅದರಲ್ಲಿ ಹಸುಗಳು ಅಂತೂ ಓಡಾಡೋದೇ ಇಲ್ಲ ಬಿಡ್ರಿ, ಅಷ್ಟೊಂದು ಹೆವಿ ಇರುತ್ತೆ ಪಾವಗಡ ಸೈಡು. ಅದಕ್ಕೆ ಇನ್ನು ಮುಂಚೆನೇ ಇದೆಲ್ಲ ಒಂದು ಹತ್ರ ಇಟ್ಕೋಬೇಕಲ್ಲ, ಅದಕ್ಕೆ ಮೇವು ಅನ್ನೋದು ಒಂದು ಸ್ವಲ್ಪ ಒಂದು 2-3 ತಿಂಗ್ಳಿಗೆ ಆಗೋಷ್ಟು ಇವರು ಒದಿಸ್ಕೋಬೇಕೀಗ, ಎಲ್ಲ ತಂದು ಇಟ್ಕೋಬೇಕು. ಆ ಕಡೆ ಒಂದು ಹುಲ್ಲು ಬಣವೆ, ಅಂದರೆ ಇದು ಕಡಲೆಕಾಯಿ ಹುಲ್ಲಿರುತ್ತಲ್ಲ, ಅದ್ರದ್ದು ಬಳ್ಳಿ ಬಣವೆ ಒಂದು ಮಾಡ್ಕೊಂಡಿದ್ದಾರೆ. ಮತ್ತು ಇದೊಂದು ಲೋಡ್ ಒಡಿಸಿದ್ದಾರೆ. ಇದು ಬೇಗನೆ ಮುಗಿಯುತ್ತೆ ಹೇಳ್ರಿ, ಯಾಕಂದರೆ ಒಂದು 4 ಸೀಮೆ ಹಸು ಮತ್ತು ಎಮ್ಮೆ ಎಲ್ಲ ಇದಾವಲ್ಲ, ಅದಕ್ಕೋಸ್ಕರ ಬೇಗ ಖಾಲಿ ಆಗಿಬಿಡುತ್ತೆ. ಆದ್ರೂ ಸ್ವಲ್ಪ ಸ್ವಲ್ಪ ಎಲ್ಲ ಒದಗಿಸ್ತಾ ಇದ್ರೆ, ಹೊಂಚ್ಕೊತಾ ಇದ್ರೆ ಎಲ್ಲನೂ ಆರಾಮಾಗೆ ಇದು ಮೇವಾಗುತ್ತೆ ಹಸುಗಳಿಗೆ. ಅದಕ್ಕೆ ಇದು ಜೋಳದ ಸಪ್ಪೆ. ಆ ಕಡೆ ನೋಡಿ ನಮ್ಮಪ್ಪ ಅದು ಹಿಂದ್ಗಡೆ ಸ್ವಲ್ಪ ಸಗಣಿ ಎಲ್ಲ ಇದ್ದರೆ ಅದನ್ನೆಲ್ಲ ಹುಡುಕ್ತಾವ್ರೆ. ಇಲ್ಲಿ ಹಾಕ್ಕೊಂಡು ಬಂದರು. ಹಾಕ್ಕೊಂಡು ಬಂದಿದ ತಕ್ಷಣ ನನ್ನ ತಮ್ಮ ಕೆಲಸ ಮಾಡ್ತಾ ಇದ್ನಲ್ಲ, ನನಗೇನು ಸೌಂಡ್ ಅಂತ ಕೇಳಿದ್ರೆ ಸಪ್ಪೆ ಹಾಕ್ಕೊಂಡು ಬಂದವ್ರೆ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಸೊ ಅದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡೆ ನೋಡೋಣ ಅಂತ ಅವ್ರನ್ನ ಕೇಳಿದ್ರೆ, ಅಣ್ಣ ಅವ್ರನ್ನ ನಮ್ಮದು ಕಣೆಕಲ್ಲು ಅಂತಂದು ಹೇಳಿದ್ರು. ಅವ್ರ ಕಡೆ ಇದೇ ಸಪ್ಪೆನೇ ಬೆಳೀತಾ ಇರ್ತಾರಂತೆ. ಹಿಂಗೆ ಇವ್ರದ್ದು ಲೋಡುಗಳೆಲ್ಲ ಹೊಡ್ಕೊಂಡು ಹಳ್ಳಿ ಕಡೆ ಯಾರು ಹೇಳಿದ್ರೆ ಅವ್ರಿಗೆ ಹೊಡ್ಕೊಂಡು ಬಂದು ಕೊಟ್ಟೋಗೋದು. 7,000ನ 7,500ನ ಹೇಳಿದ್ರಪ್ಪ, ಮಿಸ್ ಮಾಡ್ಕೊಂಡೆ ಲೋಡು ನಾನು. ಒಟ್ಟಿನಲ್ಲಿ 7,000ದ ಮೇಲೇ ಅಂದ್ಕೊಂಡಿದ್ದೀನಿ. 7 ಇಲ್ಲಾಂದರೆ 7.5 ಇಷ್ಟೇ, 8 ಅಂತೂ ಇಲ್ಲ. ಅವ್ರು ಹೇಳಿದ್ರು 7,000ನ ಇಲ್ಲ 7.5ನೇ ಹೇಳಿದ್ದಾರೆ ಪಕ್ಕ.
ಇರಲಿ, ಬೇಕಂದರೆ ಒಂದು ವೇಳೆ ಕೇಳ್ಬೋದು. ಸೊ ಅಷ್ಟರಲ್ಲಿ ಅದಕ್ಕೆ ಈಗ ಅದನ್ನೆಲ್ಲ ಲೋಡೆಲ್ಲ ಕೆಡವಬೇಕಲ್ಲ ಕ್ಲೀನಾಗಿ ಕೆಳಗಡೆ. ಸೊ ನೋಡಿ, ನನ್ನ ತಮ್ಮ ಹೋಗ್ಬಿಟ್ಟು ಸೈಡಲ್ಲಿ ನಿಂತ್ಕೊಂಡು ಹಗ್ಗ ಎಳಿತಾನೆ. ಆ ಹಗ್ಗ ಎಲ್ಲಿ ಬರುತ್ತೆ, ಸ್ಟ್ರೈಟ್ ನಿಂತ್ಕೊಂಡು ಎಳ್ಕೋಬೇಕು. ಅದಕ್ಕೆ ಆ ಅಣ್ಣನೇ ಬಂದು ನಾನೇ ಹೇಳ್ಕೊಡ್ತೀನಿ ಅಂತ ಹೇಳ್ಕೊಡ್ತಾವ್ರೆ. ಪಾಪ ಕೈ ಬೇರೆ ಫ್ರ್ಯಾಕ್ಚರ್ ಆಗಿತ್ತು ಅವಣ್ಣನಿಗೆ, ಫ್ರ್ಯಾಕ್ಚರು. ಸೊ ಏನಕ್ಕೆ ಅಂತ ಕೇಳಿದ್ರೆ, ಇಲ್ಲ ಸ್ವಲ್ಪ ದಿನ ನೋವಾಗಿತ್ತಮ್ಮ ಅದಕ್ಕೆ ಅಂತಂದು ಹೇಳಿದ್ರು. ಸೊ ನೋಡ್ರಿ, ಎಲ್ಲರೂ ಅಷ್ಟೇ, ಅವ್ರವ್ರ ಕೆಲಸದಿಂದ ಅವ್ರದವ್ರದ್ದೇ ಕಷ್ಟ ಇರುತ್ತೆ. ಈಗ ನನ್ನ ತಮ್ಮನ ಕೆಲಸದಿಂದ ನನ್ನ ತಮ್ಮನ ಕಷ್ಟ ಇರುತ್ತೆ. ಸೊ ಈ ಅಣ್ಣ ಟ್ರ್ಯಾಕ್ಟರ್ ಡ್ರೈವರು. ಸೊ ಅದನ್ನು ಹೊಡ್ಕೊಂಡು ಬಂದು ಇಲ್ಲ ಹಾಕಿ ಮತ್ತು ಅದು ತುಂಬಿಸಿ ಅಲ್ಲಿ ಇಲ್ಲಿಂದ ಸೇಫಾಗಿ ತಗೊಬಂದು ಇಲ್ಲಿ ಹಾಕಿದ್ರೆ ತಾನೇ ನಾವು ದುಡ್ಡು ಕೊಡೋದು. ಸೊ ಹಂಗೆ ಪ್ರತಿಯೊಬ್ಬರ ಕೆಲಸದಿಂದ ಅವ್ರದ್ದೇ ಆದಂಥ ಕಷ್ಟ ಇರುತ್ತೆ. ಸೊ ಅದಕ್ಕೆ ಎಲ್ಲರ ಕೆಲಸನ ಗೌರವಿಸಬೇಕು ಅನ್ನೋದು. ಒಂದು ಕಸ ಹೊಡೆಯೋ ಕೆಲಸ ಆಗಿರಲಿ, ಅದರಿಂದ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಯಾವ ಕೆಲಸನೂ ಕೀಳಾಗಿ ಚೀಪಾಗಿ ನೋಡಬಾರ್ದು. ಸೊ ನಾನು ಇವರೆಲ್ಲರನ್ನ ನೋಡ್ತಾ ಇದ್ದರೆ ನನಗೆ ಒಂಥರ ಮನಸ್ಸಿಗೆ ನೋವು ಅನಿಸುತ್ತೆ. ನೋಡಿರಿ, ಎಲ್ರದ್ದು ಒಂದೊಂದು ಥರ ಕಷ್ಟ, ಒಂದೊಂದು ಥರ ಕೆಲಸ, ಒಂದೊಂದು ಥರ ಕಸುಬು ಕಲ್ತಿರ್ತಾರೆ. ಸೊ ಆದರೆ ಜೀವನ ಮಾಡೋ ರೀತಿ, ಕೆಲಸ ಮಾಡೋ ರೀತಿ ಬೇರೆ ಅಷ್ಟೇ, ಇನ್ನೆಲ್ಲ ಒಂದೇ. ಆದರೆ ಕಷ್ಟ ಅಂತೂ ಖಂಡಿತ ಎಲ್ಲರ ಲೈಫಲ್ಲೂ ಇರುತ್ತೆ. ಅವಣ್ಣ ಹಾಕ್ಬಿಟ್ಟು ಮತ್ತೆ ಇವ್ರ ಹತ್ರ ಅಮೌಂಟ್ ಇಸ್ಕೊಂಡು ಹೋದ್ರು ಅವ್ರ ಊರಿಗೆ ಅವರು. ಹಾಗೆ ಇಲ್ಲಿ ಅರವಿಂದನು ಮತ್ತು ಫ್ರೆಂಡ್ಸು ಪಾರಿವಾಳ ಸಾಕ್ತಾರಂತೆ ಇನ್ಮೇಲೆ ನಮ್ಮ ಮನೆ ಹತ್ರ ಅರವಿಂದು. ಅದಕ್ಕೆ ಇದನ್ನೆಲ್ಲ ಟ್ರೈನೆಲ್ಲ ತೊಗೊಂಡು ಬಂದು ಇದನ್ನು ಈಗ ಒಂದು ಮನೆ ಥರ ಮಾಡಬೇಕು ಪಾರಿವಾಳಗೆ. ಅದಕ್ಕೆ ಅವರಪ್ಪ ಬೈತಾಯಿದ್ರು, ಏನಾದರೂ ಅದರಲ್ಲಿ ಒಂದು ಏನಾದರೂ ಮಿಸ್ ಆದ್ರೂ ಪಾರಿವಾಳ ನಿನ್ನೇನು ಇಲ್ಲ, ಊಟ ಚೆನ್ನಾಗೇ ಕೊಟ್ಟು ಅವಕ್ಕೆ ನೀರೆಲ್ಲ ಇಟ್ಟು ಚೆನ್ನಾಗೇ ಸಾಕೋ ಹಾಗಿದ್ರೆ ಸಾಕು, ಇಲ್ಲಾಂದರೆ ಪಾಪ ಬರುತ್ತೆ ಅಂತಂದು ಅವರಪ್ಪ ಹೇಳ್ತಾವ್ರೆ ಅರವಿಂದನಿಗೆ. ಸೊ ಅದು ನಾನು ಅದನ್ನೇ ಹೇಳ್ತೀನಿ. ಯಾಕೆಂದರೆ ಅರವಿಂದ್ ಹೆಂಗೆ ಅಂದರೆ ಸ್ವಲ್ಪ ತಂದು ಎಲ್ಲ ಇಡೋವರೆಗೂ ಖುಷಿಯಾಗಿರ್ತಾನೆ, ಆಮೇಲೆ ಬೇಜವಾಬ್ದಾರಿ ನೋಡ್ಕೊಳ್ಳಲ್ಲ. ಸೊ ಪ್ರತಿಯೊಂದು ನಾನೇ ನೋಡ್ಕೋಬೇಕಾಗುತ್ತೆ. ಈಗ ಪಾರು ಅಷ್ಟೇ, ಬೇಡ ಬೇಡ ಅಂತ ಅಂದ್ರೂ ಪಾರುನ್ ತೊಗೊಂಡು ಬಂದು ಕೊಟ್ಟ. ನಾನು ನೋಡ್ಕೊಂತೀನಿ ನೋಡ್ಕೊಂತೀನಿ ಅಂತ. ನನಗೆ ವೀಡಿಯೋಸ್ ಕೆಲಸ, ಮನೆ ಕೆಲಸ, ಹೊರಗಡೆ ಹೋದರೆ ಅದೇ ಕೆಲಸದಲ್ಲೇ ಬ್ಯುಸಿಯಾಗಿರ್ತೀನಿ. ಮನೆ ಹತ್ರ ಯಾರಾದರೂ ಒಬ್ಬ ಮನುಷ್ಯರು ಎಕ್ಸ್ಟ್ರಾ ಇದ್ದರೆ ಮಾತ್ರ ಈ ಥರ ಎಲ್ಲ ನೋಡ್ಕೋಬೋದು. ಸೊ ನಾವು ಪ್ರತಿಯೊಬ್ಬರು ಒಂದೊಂದು ಕೆಲಸದಲ್ಲಿ ಇರ್ತೀವಿ, ಮಕ್ಕಳು ಸ್ಕೂಲು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಇವನಿಗೆ. ನಮ್ಮ ಮನೆಯವರು ಹೇಳಿದ್ರು, ನಾನು ಹೇಳ್ತಾ ಇದ್ದೀನಿ, ಒಂದು ಏನಾದರೂ ಅದರಲ್ಲಿ ಸತ್ತೋದ್ರೂ, ಏನಾದರೂ ಊಟ ಇಲ್ಲದೆ ಕಾಯಿಲೆ ಬಂದ್ರೂ ನಿನ್ನ ಮೇಲೆ ಕೇಸ್ ಅಂತಂದು ಹೇಳ್ತಾ ಇದ್ದೀವಿ ನಾವು. ಅದಕ್ಕೆ ಇಲ್ಲ ಇಲ್ಲ ನೋಡ್ಕೊಂತೀನಿ ಅಂತಂದು ಹೇಳ್ದ. ಸರಿ ಅಂತಂದು ಹೇಳ್ಬಿಟ್ಟು ಈಗ ಒಳಗಡೆ ಬಂದ್ವಿ. ಬಂದು ಈಗ ನಾವು ರೆಡ್ ಕಲರ್ ಡ್ರೆಸ್ಸಲ್ಲಿ ನಮ್ಮ ಮನೆಯವ್ರಿಗೆ ಹೇಳ್ದೆ ಶರ್ಟ್ ಹಾಕ ರೆಡ್ದು ಅಂದರೆ ಯಾಕೆ ಅಂದರೆ ಏನೋ ಒಂದು ಸರ್ಪ್ರೈಸ್ ಕೊಡ್ಬೇಕು ಹಾಕ ಅಂತಂದರೆ ಹಾಕೊಂಡ್ರು. ಫೆಬ್ರವರಿ 14ಗೆ ನಾನು ಮುಂಚೆನೇ ಇದು ಮಾಡಿಕೊಂಡು ಗಿಫ್ಟೆಲ್ಲ ತರಿಸ್ಕೊಂಡು ಇದು ಮಾಡಿದ್ದೀನಿ ನೋಡಿ. ಚಾಕ್ಲೇಟ್ ಬೊಕ್ಕೆ ನಿಜ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಒಂದು ಲೈಟಿಂಗ್ ಬರೋ ಥರನೂ ಮಾಡಿಕೊಟ್ಟಿದ್ದಾರೆ. ನಾನು ನಿನಗಾಗಿ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ನಾನು ತರಿಸ್ಕೊಂಡಿರೋ ಅಂಥದ್ದು, ತುಂಬ ಚೆನ್ನಾಗಿದೆ ಹೆಸರೇನೆ ನಿನಗಾಗಿ ಅಂತ. ಅವ್ರ ಕಡೆಯಿಂದ ನನಗೆ ಒಂದು ರಿಟರ್ನ್ ಗಿಫ್ಟ್ ಬಂದಿತ್ತು. ಅದನ್ನು ನೋಡಿಬಿಟ್ಟು ಅದರಲ್ಲಿರುವ ಐಟಮ್ಸ್ ಎಲ್ಲ ಇಷ್ಟ ಆಯಿತು ನನಗೆ. ಅದಕ್ಕೆ ನಾನು ಫೆಬ್ರವರಿ 14ಗೆ ನಮ್ಮ ಮನೆಯವ್ರಿಗೆ ಗಿಫ್ಟ್ ಕೊಡೋಣ ಸರ್ಪ್ರೈಸಾಗಿ ಅಂತಂದು ಹೇಳ್ಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಸರಿ ಸಿಸ್ಟರ್ ನಾವು ಮಾಡ್ಕೊಡ್ತೀವಿ ಅಂತಂದು ಹೇಳ್ಬಿಟ್ಟು ಅವ್ರು ಇದೂ ಮತ್ತೆ ಇನ್ನೂ ತೋರಿಸ್ತೀನಿ ನಿಮ್ಗೆ ಏನೇನೆಲ್ಲ ಕಳಿಸಿದ್ದಾರೆ ಅನ್ನೋದು. ಸೊ ನಾನು ಆರ್ಡ್ರ್ ಮಾಡ್ಕೊಂಡಿರುವಂಥದ್ದೆಲ್ಲನೂ ಬುಕ್ ಮಾಡ್ಕೊಂಡಿರೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಸೊ ಇದು ನನ್ನ ಹತ್ರ ಇರುವಂಥ ಟಾಪೇ ಹಾಕ್ಕೊಂಡಿದ್ದೀನಿ ನಾನು. ಸೊ ಚೆನ್ನಾಗಿರುತ್ತೆ ಫೆಬ್ರವರಿ 14ಗೆ ನಾವು Wish ಮಾಡ್ದ ಹಾಗೆ. ಸೊ ರೆಡ್ ರೆಡ್ ಆಗಿ ತುಂಬ ಚೆನ್ನಾಗಿತ್ತು. ಅದು ನೋಡ್ರಿ, ಬೊಕ್ಕೆ ಸಮೇತ ರೆಡ್ಡಲ್ಲೇ ಕಳಿಸಿದ್ದಾರೆ. ಅದೊಂದು ಟೆಡ್ಡಿ ಬೇರ್ ಕಳಿಸಿದ್ದಾರೆ. ಹಿಂದ್ಗಡೆ ಎಲ್ಲ ಚಾಕ್ಲೇಟ್ಸು. ಸೊ ರೋಸ್ ಇದೆ ಒಂದು ಅಲ್ಲಿ ಫ್ರಂಟಲ್ಲಿ ನೋಡ್ತಾ ಸ್ಟಾರ್ಟಿಂಗಲ್ಲಿ, ಅಲ್ಲಿ ನೋಡಿ ರೋಸ್ ಒಂದು.
ಭಾಳ ಚೆನ್ನಾಗಿದೆ. ಈ ಕಡೆ ಹಾರ್ಟ್ ಶೇಪ್ದೆಲ್ಲ ನನಗಂತೂ ತುಂಬ ಇಷ್ಟ ಆಯ್ತು ಈ ಬೊಕ್ಕೆ. ಸೊ ಯಾರಾದರೂ ಲವ್ವರ್ಸ್ ಆಗಿರ್ಬೋದು, ಇಲ್ಲ ಪ್ರತಿಯೊಂದು ಅಕೇಶನ್ಗೂ ಮಾಡಿಕೊಡ್ತಾರೆ. ಸೊ ಫಸ್ಟ್ ಮೀಟು, ಲವರ್ಸ್ ಎಲ್ಲ ಗಿಫ್ಟ್ ಕೊಡಬೇಕಂದ್ರೆ ಅದಕ್ಕೂ, ಮತ್ತು ಗೃಹ ಪ್ರವೇಶ ಇರುತ್ತಲ್ಲ, ಪ್ರತಿಯೊಂದು ಅಕೇಶನ್ಗೂ ಯಾವುದೇ ಒಂದು ಇದಕ್ಕೆ ನಾವೀಗ ಗಿಫ್ಟ್ ಕೊಡಬೇಕಂದ್ರೆ ಅದ್ರ ಪ್ರಕಾರ ಮಾಡಿಕೊಡ್ತಾರೆ. ಹಾಗೆ ಕಪಲ್ ಬ್ಯಾಂಗಲ್ಸ್ ಬುಕ್ ಮಾಡ್ಕೊಂಡಿದ್ದೆ ನಾನು ಅವ್ರ ಕಡೆಯಿಂದನೇ. ಸೊ ನೋಡಿ, ಅವ್ರಿಗೆ ವೈಟ್ ಮಾಡಿದ್ದೆ, ನಾನು ಬ್ಲ್ಯಾಕ್ ಇದು ಆರ್ಡ್ರ್ ಕೊಟ್ಟಿದ್ದೆ. ಸೊ ಎರಡು ಕಳಿಸ್ಕೊಟ್ಟಿದ್ದಾರೆ. ಅದು ಮ್ಯಾಗ್ನೆಟು, ಎರಡು ಹಾರ್ಟ್ ಸೇರಿದ್ರೆ ಹಾರ್ಟ್ ಟೈಪ್ ಆಗುತ್ತೆ ಅದು. ಸೊ ಭಾಳ ಚೆನ್ನಾಗಿತ್ತು. ಅದನ್ನು ತಗೊಂಡು ಮತ್ತೆ ಒಬ್ರಿಗೊಬ್ರಿಗೆ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಸೊ ನೋಡಿ, ನಮ್ಮ ಮನೆಯವರಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಸೊ ಏನೇನೋ ಮಾಡ್ತಾ ಇದ್ದಾಳೆ ಹೊಸ ಹೊಸದಾಗಿ ಅಂತಂದು. ಸೊ ಮುಂಚೆ ಎಲ್ಲ ನಾವು ಈ ರೀತಿ ಏನೂ ಮಾಡಿರಲಿಲ್ಲ. ಸೊ ಈಗೀಗ ಎಲ್ಲ ಒಂದು ಟ್ರೆಂಡ್ ಯಾವ ರೀತಿ ಇರುತ್ತೆ ಆ ರೀತಿ ಹೋಗ್ಬೇಕಲ್ಲ, ಹಾಗೆ ಅದಕ್ಕೆ ಈ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ ನಾವು ಈ ವರ್ಷ. ಸೊ 2025 ತುಂಬ ಖುಷಿ ಅನ್ನಿಸ್ತು. ಯಾಕಂದರೆ ಈ ಥರ ಒಂದು ಸೆಲೆಬ್ರೇಷನ್ ಮಾಡ್ಕೊತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಸಿಂಪಲ್ ಆದ್ರೂ ಪರವಾಗಿಲ್ಲ, ತುಂಬ ಖುಷಿ ಕೊಡ್ತು. ಸೊ ಇದು ನನಗೆ ರಿಟರ್ನ್ ಗಿಫ್ಟಾಗಿ ಬಂದಿರೋವಂಥದ್ದು. ಇದು ನಾನು ವಾಚ್ ಕೆಳಗೆ ಹಾಕೋಣ ಅಂತಂದು ಹೇಳ್ಬಿಟ್ಟು ಹ್ಯಾಂಗರ್ಗೆ ಇದೊಂದು ಅವರೇ ಎಲ್ಲ ಹ್ಯಾಂಡ್ಮೇಡ್ ಮಾಡಿಕೊಡ್ತಾರೆ. ಸೊ ನಿಮಗೆ ಬೇಕಂದರೆ ಅವರ ಕಾಂಟ್ಯಾಕ್ಟ್ ನಂಬರ್ನ ನಾನು ಕೊಟ್ಟಿರ್ತೀನಿ. ನೋಡಿ, ಇದು ಫ್ರಿಜ್ ಮ್ಯಾಗ್ನೆಟ್ ಎಲ್ಲ ನಮ್ಮ ಮೋಮೋಸ್ ಇದೆಯಲ್ಲ ಫ್ರಿಜ್ ಮ್ಯಾಗ್ನೆಟು. ಸೊ ಇದೊಂದು, ಇದು ರಿಟರ್ನ್ ಗಿಫ್ಟಾಗಿ ಬಂದಿರುವಂಥದ್ದು ನನಗೆ. ಸೊ ನೋಡಿ, ಇದೊಂದು ರೋಸ್ ಫ್ಲವರು, ಅದರಲ್ಲಿ ಏನೇನಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇದೊಂದು ಭಾಳ ಚೆನ್ನಾಗಿದೆ. ಸೊ ಅದೊಂದು ಐಟಮು. ಮತ್ತು ಇಷ್ಟು ಇನ್ನೂ ಇದೆ, ಕೀ ಬಂಚಿದೆ. ಮತ್ತು ಇದು ಅರಿಶಿನ ಕುಂಕುಮ ನೋಡಿ. ಸೊ ಈಗೆಲ್ಲ ಫುಲ್ಲು ಕಲರ್ಫುಲ್ಲಾಗಿ ತುಂಬ ಟ್ರೆಂಡಿಯಾಗಿ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಅದೊಂದು ಅರಿಶಿನ ಕುಂಕುಮ, ಮತ್ತು ಇದೊಂದು ಕೀ ಬಂಚು, ಮತ್ತು ಇದರ ಇದು ಬರ್ಗರ್ ಟೈಪ್. ಸೊ ಅದು ನೋಡಿದ ತಕ್ಷಣ ಬರ್ಗರೇ ಅಂದ್ಕೋಬೋದು, ಅಷ್ಟು ಚೆನ್ನಾಗಿದೆ. ಸೊ ಅದೊಂದು ಇಷ್ಟು ರಿಟರ್ನ್ ಗಿಫ್ಟಾಗಿ ಬಂದಿರೋದು. ಅದಕ್ಕೋಸ್ಕರ ನಾನು ಅದನ್ನು ನೋಡಿಬಿಟ್ಟು ಇಷ್ಟ ಆಗಿ ಮತ್ತು ನಿನಗಾಗಿ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅದು. ಸೊ ಅದರಲ್ಲಿ ನಾನು ಸರ್ಚ್ ಮಾಡಿ ಅವ್ರನ್ನ ಕೇಳಿದಾಗ ಸೊ ಅವರು ನನಗೆ ಅದು ಚಾಕ್ಲೇಟ್ ಬೊಕೆ ಒಂದು, ಮತ್ತು ಈಗ ನಾನು ತೋರಿಸ್ತೀನಲ್ಲ ಇದೆಲ್ಲ ನಾನು ಬುಕ್ ಮಾಡ್ಕೊಂಡಿರೋವಂಥದ್ದು, ಇಷ್ಟು ಕಳಿಸ್ಕೊಟ್ಟಿದ್ದಾರೆ. ನಿಮ್ಗೆ ಏನೇನು ಬೇಕೋ ಅದೆಲ್ಲ ನೀವು ಕಾಲ್ ಮಾಡಿ ಅವ್ರನ್ನ ಕೇಳಿದ್ರೆ ಅವರು ಪಕ್ಕ ಈ ರೀತಿ ರೆಡಿ ಮಾಡಿ ಕೊಡ್ತಾರೆ. ನೋಡಿ, ಇದೊಂದು ಮೋಮೋಸ್ ಫ್ರಿಡ್ಜ್ ಮ್ಯಾಗ್ನೆಟು. ಸೊ ಇದೊಂದು ಫ್ರಿಡ್ಜ್ ಮ್ಯಾಗ್ನೆಟು ನಾನು ಬಲಗಡೆ ಇದೆಯಲ್ಲ, ಸೊ ಅದರಲ್ಲಿ ಕಡುಬು <laughs> ಎಲ್ಲ ಇದೆಯಾ ನೋಡಿ. ಸೊ ಭಾಳ ಚೆನ್ನಾಗಿರುತ್ತೆ. ಸೊ ಇವೆರಡು ಫ್ರಿಡ್ಜ್ ಮ್ಯಾಗ್ನೆಟ್ ಬುಕ್ ಮಾಡ್ಕೊಂಡೆ. ಹಾಗೆ ಇದೊಂದು ಕೀ ಬಂಚು ನೋಡ್ತಾ ಇರ್ಬೋದು ನೀವು. ಸೊ ಅದೊಂದು, ಹಾಗೆ ಮತ್ತೊಂದು ತೋರಿಸ್ತಾ ಇದ್ದೀನಿ ನೋಡಿ, ಅರಶಿನ ಕುಂಕುಮದ್ದು ಅದೊಂದು ಭಾಳ ಚೆನ್ನಾಗಿರುತ್ತಲ್ಲ, ಒಂದು ಯಾರಿಗಾದ್ರೂ ರಿಟರ್ನ್ ಗಿಫ್ಟಾಗಿ ಕೊಡೋದಕ್ಕೂ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೊಂದು, ಸೊ ಈ ಥರ ಎಲ್ಲನೂ ಒಂದು ಶೋಕೇಶಲ್ಲಿ ಇಡ್ಬೋದು, ಇಲ್ಲ ನಮಗೆ ಅವ್ರಿಗೆ ಕೊಟ್ಟರೆ ನೆನಪಿಗೆ ಅಂತಂದು ತುಂಬ ಚೆನ್ನಾಗಿ ಇಟ್ಕೊತಾರೆ. ಸೊ ಇದೊಂದು ಕಪಲ್ ಇದು ಬ್ರಾಸ್ಲೈಟು.
ಹಾಗೆ ಇದೊಂದು ಹಾರ್ಟ್ ಶೇಪಿಂದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಸೊ ಅದನ್ನು ಲೈಟ್ ಆಫ್ ಮಾಡಿ ತೋರಿಸ್ತೀನಿ ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಲೈಟ್ ಹಚ್ಕೊಳ್ಳುತ್ತೆ, ಭಾಳ ಚೆನ್ನಾಗಿರುತ್ತೆ ಅದು ಹಚ್ಕೊಂಡಾಗ. ಸೊ ನೋಡಿ ಫುಲ್ ಯಾವ ಥರ ಒಂದು ಅಂಗೈಯಲ್ಲಿ ಇಟ್ಕೊಂಡು ಹಿಂಗೆ ಮುಚ್ಚಿಬಿಟ್ಟು ತೆಗೆದ್ರೆ ಎಷ್ಟು ಇದರಲ್ಲಿರುತ್ತೆ. ನನಗಂತೂ ಇದು ಕಣ್ಣು ಬೇಗ ಇದಾಗುತ್ತೆ, ಅದಕ್ಕೆ ನಾನು ಬೇಗ ಆಫ್ ಮಾಡಿಬಿಟ್ಟೆ. ಅದು ಬೇರೆ ರೆಡ್ ಕಲರಲ್ಲಿ ಬೇರೆ ಇತ್ತಲ್ಲ ಅದಕ್ಕೆ. ಹಾಗೆ ಇದು ಫೈನಲಿ ಕಪಲ್ ಕ್ಯಾಂಡಲ್ ಅಂತಾರಲ್ಲ, ಕಪಲ್ ಭಾಳ ಚೆನ್ನಾಗಿದೆ. ಫ್ಲೇವರ್ ನೋಡ್ಬೋದು, ಅದು ಅಪ್ಪ ಸ್ಮೆಲ್ ತುಂಬ ಚೆನ್ನಾಗಿತ್ತು. ಸೊ ಇದನ್ನು ಯಾರೂ ಬರ್ನ್ ಮಾಡಲ್ಲ, ಆದ್ರೂ ಒಂದು ನೆನಪಿಗೆ ಕೊಟ್ಟರೆ ಇಟ್ಕೊತಾರಲ್ಲ, ಭಾಳ ಚೆನ್ನಾಗಿರುತ್ತೆ ಈ ಥರ ಕೊಟ್ಟರೆ. ಸೊ ನೋಡಿ, ನೀವು ಏನಾದರೂ ಒಂದು ಬಾಯ್ ಫ್ರೆಂಡೋ ಇಲ್ಲ ಗರ್ಲ್ ಫ್ರೆಂಡ್ಗೋ ಇಲ್ಲ ಮನೆಯಲ್ಲಿ ನಿಮಗೆ ಇಷ್ಟವಾಗಿರೋ ಅಂಥವ್ರಿಗೋ ಸೊ ಈ ರೀತಿ ಸರ್ಪ್ರೈಸ್ ಕೊಡಿ. ಇಲ್ಲಾಂದರೆ ಯಾರಿಗಾದ್ರೂ ಒಂದು ಹೌಸ್ ವಾರ್ಮಿಂಗ್ ಆಗಿರ್ಬೋದು, ಇಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿಗೋ, ಸೊ ಯಾವುದೇ ಒಂದು ನಿಮ್ಗೆ ಯಾವ್ದು ಇಷ್ಟನೋ ಅದಕ್ಕೆ ಎಲ್ಲನೂ ಕೊಡ್ಬೋದು. ಇಷ್ಟ ಆಗಿರೋ ಅಂಥವ್ರಿಗೆ, ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಎಲ್ರಿಗೂ. ಸೊ ನಾನು ನಮ್ಮ ಮನೆಯವ್ರಿಗೆ ಕೊಟ್ಟು ಈ ರೀತಿ ಎಲ್ಲ Wish ಮಾಡಿದೆ ಈ ಸಾರಿ. ನೋಡಿ, ಅದನ್ನು ನೀಟಾಗಿ ಮತ್ತೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೆಲ್ಲ ಐಟಮ್ಸು ನಾನು ಬುಕ್ ಮಾಡ್ಕೊಂಡಿರೋ ಅಂಥದ್ದು. ಇದು 999ಇಂದ ಸ್ಟಾರ್ಟ್ ಆಗುತ್ತೆ ಫ್ಲವರ್ ಬೊಕ್ಕೆ, ನಾನು ಕೊಟ್ಟನಲ್ಲ ಚಾಕ್ಲೇಟ್ ಬೊಕ್ಕೆ ಅದು. ಸೊ ಇದು ಈ ಥರ ಗಿಫ್ಟ್ ಐಟಮ್, ರಿಟರ್ನ್ ಗಿಫ್ಟ್ ಇರುತ್ತಲ್ಲ, ಸೊ ಅದು 99 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ವರ್ತ್ ಅನಿಸುತ್ತೆ, ಯಾಕಂದರೆ ಯಾವುದು ಅಷ್ಟು ಕಡಿಮೆ ಅಲ್ಲ, ಅದರಲ್ಲಿ ಚಾಕ್ಲೇಟ್ಸು ಅದೆಲ್ಲ ಅವರು ರೆಡಿ ಮಾಡಿ ಕೊಡ್ತಾರಲ್ಲ, ಅದಕ್ಕೋಸ್ಕರ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ, ಟೇಕ್ ಕೇರ್, ಬಾಯ್.